Hi friends, ಎಲ್ರಿಗೂ ನಮಸ್ಕಾರ. Welcome back again. ಈ ವೀಕೆಂಡ್ ಎಲ್ಲಿ ಹೋಗ್ಬೇಕಂತ ಯೋಚನೆ ಮಾಡ ಅಂತಿದ್ವಿ. ಆ್ಯಂಡ್ ಗೂಗಲ್ನಾಗ ಸರ್ಚ್ ಮಾಡಿದ್ವಿ ಬೆಂಗಳೂರು near by places ಅಂತ. ಬೇರೆ ಬೇರೆ ಪ್ಲೇಸಸ್ ನೋಡಿ, ಫೋಟೋಸ್ ವಿಡಿಯೋಸ್ ಎಲ್ಲ ನೋಡಿದಾಗ ನಮ್ಗೆ ಚಲೋ ಅನಿಸಿದ್ದು mekedatu. ಈ ಪ್ಲೇಸ್ನು ಕಾವೇರಿ ನದಿ ಹತ್ರನ ಬರುತ್ತೆ. ಸ್ವಲ್ಪ ಹೊತ್ತು ನೀರಲ್ಲೇ ಆರಾಮ್ ಆಟ ಆಡ್ಬೋದಂತ ಈ ಪ್ಲೇಸ್ ಚೂಸ್ ಮಾಡಿದ್ವಿ. ಇದು ನಮ್ಮ ಮನೆಯಿಂದ ಆಲ್ಮೋಸ್ಟ್ ಹಂಡ್ರೆಡ್ ಕಿಲೋಮೀಟರ್ಸ್ ಆಗುತ್ತೆ. ಎಲೆಕ್ಟ್ರಾನಿಕ್ ಸಿಟಿಯಿಂದ ನೈಸ್ ರೋಡ್ ಮೇಲೆ ನಾವು ಕನಕಪುರ ಹೊಂಟಿವಿ. ಈಗ ಕನಕಪುರದಿಂದ mekedatu. ನಾನು ಇದು ಫಸ್ಟ್ ಟೈಮ್ ಹೋಗೋದಲ್ಲಿ, ಸೊ ನೋಡ್ಬೇಕು ಹೆಂಗಿರುತ್ತಂತ. ಫ್ಯಾಮಿಲಿ ಅದಾರಂತ ನಾವು ಕಾರ್ನಾಗ ಹೊಂಟಿವಿ ಇವತ್ತು, ಇಲ್ಲ ಅಂದ್ರೆ ಬೈಕ್ನಾಗ ಹೋಗೋದು. ಬೈಕ್ನಾಗ ಅಡ್ಡಾಡೋ ಮಜಾ ಕಾರ್ನಾಗ ಬರಂಗಿಲ್ಲ ನನಗಂತೂ. ಈಗ ನಾನು ಡ್ರೈವ್ ಮಾಡೋಂತಿದ್ದ car Kia Sonet I M T variant. So ಇದು ಸೆಮಿ ಆಟೋಮೆಟಿಕ್, ಇದಕ್ಕೆ ಕ್ಲಚ್ ಇರಲ್ಲ. So only manual gear shifting ಇರುತ್ತೆ. ಎಷ್ಟು ದೂರ ಇದ್ದರೂ ಆರಾಮ್ಸೆ ಡ್ರೈವ್ ಮಾಡ್ಬೋದು, ಏನೂ ತ್ರಾಸ ಅನ್ಸಂಗಿಲ್ಲ ಇದ್ರಾಗ. ಆಲ್ಮೋಸ್ಟ್ ಈ ಕಾರಲ್ಲಿ ನಂದು ಲಾಂಗ್ ಜರ್ನಿ ಆಗೇ ಆಗ್ತಿರುತ್ತೆ. Bengaluru to Gadag almost four thirty kilometres ಐತಿ. ಸೊ ನಾವು ಕಾರಲ್ಲೇ ಹೋಗೋದು. ಹೈವೇದಾಗ ಕ್ರೂಸ್ ಕಂಟ್ರೋಲ್ ಇಟ್ಟು ಆರಾಮ್ಸೆ ಹಾಡು ಕೇಳ್ಕೊಂತ ಕುಂತು ಬಿಡೋದು. Bengaluru to Kanakapura full highway ಐತಿ, ಬಟ್ ಅಲ್ಲಿಂದ ಸಿಂಗಲ್ ರೋಡ್. ಈ ರೋಡು ಕನಕಪುರದಿಂದ ಸಂಗಮ ರೋಡು, ಇದು ಸಿಂಗಲ್ ರೋಡ್ ಇದು ಆಲ್ಮೋಸ್ಟ್ mekedatu ಮುಟ್ಟು ಮಠ. ಸಿಂಗಲ್ ರೋಡ್ ಆದರೂ ಅಡ್ಡಿಲ್ಲ, ರೋಡ್ ಚಲೋ ಐತಿ. ನೇಚರ್ ವ್ಯೂ ಮಾತ್ರ ಅನ್ನ ಅವತ ಐತಿ. ನಾವು ಹೋಗೋ ಮುಂದೆ ಕ್ಲೈಮೇಟ್ ಚಲೋ ಇತ್ತು, ಬಿಸಿಲು ಇದ್ದಿಲ್ಲ, ಸ್ವಲ್ಪ ಕ್ಲೌಡಿ ಇತ್ತು.
ಇಲ್ಲಿಂದ ಫಾರೆಸ್ಟ್ ಏರಿಯಾ ಸ್ಟಾರ್ಟ್. ಇಲ್ಲಿ ವೆಹಿಕಲ್ ಆ್ಯಂಡ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬರೆದ ಮೇಲೆ ಒಳಗೆ ಬಿಡ್ತಾರೆ. ಈಗ ನೀವು ನೋಡೋಂತಿದ್ದ ಪ್ಲೇಸ್ ಮೇಕೆದಾಟ್ಕಿನ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಮುಂಚೆನೇ ಬರುತ್ತೆ. ಎಲ್ಲ ಕಾರ್ ಹೋಗೋದು ನೋಡಿ ನಾವು ಇಲ್ಲಿ ಏನೈತೆ ನೋಡೋಣ ಅಂತ ಹೋದ್ವಿ. ಬಟ್ ಪ್ಲೇಸ್ ಮಾತ್ರ ಅನ್ನಾವತ ಐತಿ ಇಲ್ಲಿ. ನೇಚರ್ ನೋಡ್ರಿ ಅಂತ ಮಸ್ತ್ ಐತಿ ಇಲ್ಲಿ. ಕಾರಲ್ಲೇ ಪಾರ್ಕ್ ಮಾಡಿ ಒಂದು ಹಂಡ್ರೆಡ್ ಮೀಟರ್ಸ್ ಮುಂದೆ ನಡ್ಕೊತ ಹೋದ್ವಿ, ಅಲ್ಲಿ ಏನೈತಿ ನೋಡೋಣ ಅಂತ. ಸೊ ಅಲ್ಲಿ ಪ್ಲೇಸ್ ಮಾತ್ರ ಮಸ್ತ್ ಇತ್ತು. ಸೊ ನೋಡೋಣ ಬರ್ರಿ. ಮಸ್ತ್ ಪ್ಲೇಸ್ ಐತಿ ಇಲ್ಲಿ. ಇಲ್ಲಿ ಒಂದು ಐದು ಹತ್ತು ನಿಮಿಷ ಆರಾಮ್ ನಿಂತು ಫೋಟೋ ಎಲ್ಲ ತಕ್ಕೊಂಡು ಮತ್ತೆ ವಾಪಸ್ಸು ಹೊಂಟ್ವಿ. ಬಿಸಿಲಿದ್ದಿಲ್ಲಲ್ಲ, ಸೊ ನಮ್ಗೆ ಅಲ್ಲೇನು ಜಾಸ್ತಿ ಸುಸ್ತೇನು ಅನಿಸ್ಲಿಲ್ಲ. ಸೊ ಆರಾಮಾಗಿ ಹೊಂಟಿವಿ. ನಂಗೆ ಈ ಪ್ಲೇಸ್ ಭಾಳ ಇಷ್ಟ ಆಯ್ತು, ಯಾಕಂದ್ರೆ ಜರ್ನಿನೂ ಮಸ್ತ್ ಐತಿ, ಅಲ್ಲಿ ಪ್ಲೇಸ್ನೂ ಮಸ್ತ್ ಐತಿ. ಇಲ್ಲಿ ಪ್ಲೇಸ್ ಮಸ್ತ್ ಐತಿ ಅಂತ ಕಾರ್ ನಿಲ್ಲಿಸಿ ಸ್ವಲ್ಪ ಫೋಟೋ video ಎಲ್ಲ ತಕೊಂಡ್ವಿ ಇಲ್ಲಿ. ಇದು ರೆಡ್ ಕಲರ್ ಟ್ರೀಸ್ ಅಂತೂ ಎಕ್ಸ್ಟ್ರಾಡಿನರಿ ಎಫೆಕ್ಟ್ ಕೊಡೋಂತಿತ್ತು ಫೋಟೋ ವಿಡಿಯೋದಾಗ. ನಾನಂತೂ ನನ್ನ ಸಿ ಬಿ ಆರ್ ಬೈಕ್ನ ಭಾಳ ಮಿಸ್ ಮಾಡ್ಕೊಂಡೆ. ಈ ಜಾಗದಾಗ ಆ ಬೈಕ್ ಇದ್ದಿದ್ರೆ ಮಸ್ತ್ ಫೋಟೋ ಬರ್ತಿತ್ತು. ಹೋಗೋ ಬರೋ ಬೈಕ್ ಕಾರ್ ಎಲ್ಲ ಇಲ್ಲೇ ನಿಲ್ಲಿಸಿ ಫೋಟೋ ತಕ್ಕೊಂಡಿದ್ದೆ ತಕ್ಕೊಂಡಿದ್ದೆ. ಈಗ ರೀಚ್ ಆದ್ವಿ ನಾವು ಇಲ್ಲಿ. mekedatu sangama ಮತ್ತು waterfalls ಎರಡೂ ಸ್ಟಾಪ್ ಇಲ್ಲೇ.
ಇಲ್ಲಿ ಕಾರ್ ಪಾರ್ಕಿಂಗ್ ಮತ್ತು ಎಂಟ್ರೆನ್ಸ್ ಫೀಸ್ ತರ್ಟಿ ರುಪೀಸ್ ಇಲ್ಲಿ. ಈಗ ನಾವು ಬಂದಿದ್ದು mekedatu sangama. Waterfalls ಬೇರೆ ಕಡೆ ಐತಿ. ಈ ಪ್ಲೇಸ್ಗೆ ಬಂದರೆ ಎಕ್ಸ್ಟ್ರಾ ಡ್ರೆಸ್ ಇಟ್ಕೊಂಬರ್ರಿ ಇಲ್ಲಿ. ಸೊ ನೀರೊಳಗೆ ಆರಾಮ ಆಟ ಆಡ್ಬೋದು. ಲೇಡೀಸ್ಗೆ ಡ್ರೆಸ್ಸಿಂಗ್ ರೂಮ್ನು ಅದಾವ ಇಲ್ಲಿ. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ, ಎಂಜಾಯ್ ಮಾಡೋಕೆ ಬೆಸ್ಟ್ ಪ್ಲೇಸ್ ಇದು. ಈಗ ನಾವು ಹೊಂಟಿವಿ mekedatu waterfalls. ಅಲ್ಲಿ ಪ್ರೈವೇಟ್ ವೆಹಿಕಲ್ಸ್ ಬಿಡಲ್ಲ, ಸೊ ಅಲ್ಲಿ ನಾವು ಬಸ್ನಾಗ ಹೋಗ್ಬೇಕು. ಹೋಗೋದು ಬರೋದು ಎರಡು ಸೇರಿ ಸಿಕ್ಸ್ಟಿ ರುಪೀಸ್ ಆಗುತ್ತೆ. ಸಿಕ್ಸ್ ಕಿಲೋಮೀಟರ್ಸ್ ಐತಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ಆಕೈತಿ ಅಲ್ಲಿಂದ ಬರಾಕ ಇಲ್ಲಿ. ಮೇಲಿಂದ ಇಲ್ಲಿ ಕೆಳಗೆ ಬರಾಕ ಒಂದು ಐದು ನಿಮಿಷ ಆಕೈತಿ. ವಯಸ್ಸಾದವ್ರಿಗೆ ಸ್ವಲ್ಪ ಕಷ್ಟನೇ ಇಲ್ಲಿ ಬರಾಕ.
ಅಲ್ಲಿ ಆಯ್ತು, ಸಖತ್ತಾಗೈತೆ ನೀರು.
ಹಾಂ,
ಭಯ.
ಈಗ ನೀರು ಇಷ್ಟು ಫೋರ್ಸ್ ಐತಿ, ಮಳೆಗಾಲದಾಗ ಹೆಂಗಿರುತ್ತಾನೆ ಇಲ್ಲಿ. ಅಲ್ಲಿ ಮೇಲಿಂದ ಬರೋ ಅಂತಾರಲ್ಲ, ನಾವು ಹಂಗೆ ಬರ್ಬೇಕು ಮೇಲಿಂದ ಕೆಳಗೆ. ಸ್ವಲ್ಪ ಡಿಫಿಕಲ್ಟಿ ಐತಿ ಕೆಳಗೆ ಬರೋದು. ಕೆಳಗೆ ಯಾರಿಗೆ ಬರೋಕ್ಕಾಗಲ್ಲ, ಅವ್ರ ಮೇಲಿಂದನ ನೋಡ್ಬೋದು. ಇಲ್ಲಿ ನಿಂದ್ರಕ್ಕೆ ಪ್ಲೇಸ್ ಐತಿ. ಬಸ್ ಮತ್ತೆ ಬಂದು ಇಲ್ಲಿ ಕಾರ್ ಪಾರ್ಕಿಂಗ್ ಹತ್ರ ನಿಲ್ಲಿಸ್ತಾರ. ಸೊ ನಾವು ಇಲ್ಲಿಂದ ಮತ್ತೆ ಊರ ಕಡೆ ಹೋಗೋದು. ಈ ಪ್ಲೇಸ್ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಈ video ನಿಮಗೆ ಇಷ್ಟ ಆಗಿದ್ದರೆ please like, share and subscribe.